ನಮಸ್ಕಾರ, ನನ್ನ ಹೆಸರು BHARGAV DARSHAN, ಮೂಲತಃ ಮಾಗಡಿಯ ಹುಡುಗ. ಈ ಎ ಯು ಮೂವೀಸ್ ಅಂತ ಇವಾಗೆಲ್ಲ ಹೇಳ್ತಿದ್ದಾರೆ. ಅದೊಂಥರ ಎ ಯು ಅಂತ ಟೈಟಲ್ ಏನಿದೆ ಅದೇ ಒಂಥರ ಗೋಲ್ಡ್ ಇದ್ದಂಗೆ. ನೀವು ಕೆಮಿಸ್ಟ್ರಿ ಪಿರಿಯಾಡಿಕ್ ಟೇಬಲ್ ಚಾರ್ಟ್ಗೆ ಹೋದಾಗ ಎ ಯು ನಿಲ್ಲದೆ gold, the meaning of gold. And moreover ಈ ಮೂವಿನೂ ಅಷ್ಟೇ. ಇವಾಗ ನಾವು ಹೆಂಗೆ ಹೇಳ್ತೀವಿ ಅಂದರೆ, ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಹೀರೋಗಳು ಹಾಲಿವುಡ್ಗೆ ಹೋದರು, ಹೀರೋಯಿನ್ಸ್ಗಳು ಹಾಲಿವುಡ್ಗೆ ಹೋದರು ಅಂತೀವಿ. ಆದರೆ ಇಲ್ಲಿ ಇದೊಂಥರ ಹೊಸ ಪ್ರಯತ್ನ, ನಮ್ಮ ಮೂವಿನೇ ಹಾಲಿವುಡ್ ಮೂವಿ ಆಗ್ತಿದೆ. ಅಂದರೆ ಇಂಗ್ಲೀಷಲ್ಲಿ ಬರ್ತಿದೆ ನಮ್ಮದು ಏನು ಕನ್ನಡ ಮೂವಿ ಇದೆ ಅದು ಇಂಗ್ಲೀಷಲ್ಲಿ ಮಾರ್ಪಾಟಾಗ್ತಾ ಇದೆ. ಅಷ್ಟೇ ಅಲ್ಲ, ಐದು ಪಂಚ ಲ್ಯಾಂಗ್ವೇಜ್ಗಳು ಬರ್ತಾ ಇದೆ, ಹಿಂದಿ, ತಮಿಳ್, ತೆಲುಗು, ಇಂಗ್ಲೀಷ್, ಕನ್ನಡ ಹೀಗೆ. ಆ್ಯಂಡ್ ನಾನು ಈ ಆಡಿಷನ್ಗೆ ಬಂದಾಗ ಸರ್ ನನಗೆ ಅಪ್ರೋಚ್ ಮಾಡಿದ್ವೆ ಮತ್ತು ನರೇಷನ್ ಏನಿತ್ತು ಒಂಥರ ಡಿಫ್ರೆಂಟ್ ಅನ್ನಿಸ್ತು. ಎಲ್ಲ ಮೂವಿಗಳು ಇಂಟರ್ವಲ್ ಮುಂಚೆ ಒಂದು ಮಜಾ ಇರುತ್ತೆ, ಒಂದು ಟ್ವಿಸ್ಟ್ ಇರುತ್ತೆ. ಇಂಟರ್ವಲ್ ಆದಮೇಲೆ ಎಲ್ಲ ಒಂದು ಕಡೆ ಬೋರ್ ಹೊಡಿಯೋ ಥರ ಇರುತ್ತೆ. ಬಟ್ ಸರ್ ನರೇಷನ್ನು ಮತ್ತು ಮೂವಿ ನರೇಟ್ ಆಗಿದ್ದು ಕೇಳಿದಾಗ ನಮಗೊಂಥರ ಹೆಂಗಿದೆ ಅಂದರೆ ಒಂಥರ ಹೊಸ ಮೆಥಡ್ ಇದೆ ಮೂವಿಲಿ. ಹೆಂಗೆ ಅಂದರೆ ಒಂದು ಕಡೆ ಎಲ್ಲೂ ಬೋರ್ ಹೊಡ್ಸಲ್ಲ ನಿಮಗೆ, ಒಂಥರ ಡಿಫ್ರೆಂಟ್ ವೇಯಲ್ಲಿದೆ. ಮುಂದೆ ಏನಾಗುತ್ತೆ ಅಂದರೆ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಎಷ್ಟೊಂದು ಜನ ಸ್ಟೋರಿ ಟೆಲ್ಲರ್ಸ್ ಆಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಕಾಮನ್ ಪೀಪಲ್ ಆಗಿರ್ಬೋದು, ಕುತ್ಕೊಂಡು ಮೂವಿ ನೋಡ್ಬೇಕಾರೆ ಮುಂದೆ ಏನಾಗ್ತಿದೆ ಅಂತ ಪ್ರಿಡಿಕ್ಟ್ ಮಾಡ್ತಾರೆ. ಆ್ಯಂಡ್ ಆ ಟೈಮಲ್ಲಿ ಅವ್ರು ಇಂಟ್ರೆಸ್ಟ್ ಕಳ್ಕೊತಾರೆ. ಬಟ್ ಈ ಮೂವಿ ಹೆಂಗಿದೆ ಅಂದರೆ ಮುಂದೆ ನೀನೇನು ಪ್ರಿಡಿಕ್ಟ್ ಮಾಡ್ತೀಯ ಆದರೂ ಡಿಫ್ರೆಂಟ್ ಆಗಿರುತ್ತೆ ಔಟ್ಕಮ್ಮು. ಆ ಥರ ಅಷ್ಟು ಚೆನ್ನಾಗಿ ಆಗ್ತಿದೆ. ಆ್ಯಂಡ್ ಮೋರ್ ಓವರ್ ಎಷ್ಟೊಂದು ಕ್ರೂ ಮೆಂಬರ್ಸ್ ಜೊತೆ ಆಗಿರ್ಬೋದು, ಎಲ್ಲರ ಜೊತೆ ವರ್ಕ್ ಮಾಡೋಕೆ ಒಂಥರ ಏನೋ ಒಂದು ಮಜಾ ಇದೆ. ಆ್ಯಂಡ್ ಈ ಮೂವಿ ಇಲ್ಲ ಅಷ್ಟೇ ಅಲ್ಲ, ತುಂಬ ದೊಡ್ಡದಾಗಿ ಹೆಸರು ಮಾಡಲಿ ಅಂತ ದೇವರಲ್ಲೂ ಕೇಳ್ಕೊತೀನಿ. ಹಾಗೆ ನಮ್ಮ ಸಂತೋಷ್ ಸರು ನಮಗೆ ಇದೊಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.